ವಯಸ್ಸಾದಂತೆ ಕಣ್ಣುಗಳು ತಮ್ಮ ದೃಷ್ಟಿಯ ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತದೆ. ಅದಕ್ಕೆ ಸರಿಯಾದ ಚಿಕಿತ್ಸೆ ಅಗತ್ಯವಿರುತ್ತದೆ. ಆದರೆ ಗ್ರಾಮೀಣ ಭಾಗದಿಂದ ಸಿಟಿಗೆ ತೆರಳಿ ಕಣ್ಣು ಪರೀಕ್ಷೆ ಮಾಡಿಸುವುದಕ್ಕೆ ಕೆಲವರಿಗೆ ಆಗುವುದಿಲ್ಲ. ಜೊತೆಗೆ ಅಷ್ಟೊಂದು ಹಣವೂ ನಮ್ಮ ಬಳಿ ಇಲ್ಲ ಎನ್ನುವರ ಇದ್ದಾರೆ. ಆದರೆ ತಮ್ಮ ಗ್ರಾಮದಲ್ಲಿಯೇ ಇಡೀ ಗ್ರಾಮವೇ ಅಮ್ಮ ಕಣ್ಣಿನ ಆಸ್ಪತ್ರೆ ಹಾಗೂ ಅಮ್ಮ ಚಾರಿಟಬಲ್ ಟ್ರಸ್ಟ್ ಹಾಸನ ವತಿಯಿಂದ ಉಚಿತವಾಗಿ ಕಣ್ಣುಗಳ ತಪಾಸಣೆಯನ್ನು ಮಾಡಲಾಯಿತು. ಹೌದು, ಅರಸೀಕೆರೆ ತಾಲೂಕಿನ ಗಂಡಸಿ ಗ್ರಾಮದಲ್ಲಿ ಅಮ್ಮ ಕಣ್ಣಿನ ಆಸ್ಪತ್ರೆ ಹಾಗೂ ಅಮ್ಮ ಚಾರಿಟಬಲ್ ಟ್ರಸ್ಟ್ ಹಾಸನ ವತಿಯಿಂದ ಹಾಲಿನ ಉತ್ಪಾದಕರ ಸಂಘ ಗಂಡಸಿ ಸಹಯೋಗದೊಂದಿಗೆ ಗಂಡಸಿ ಹಾಲಿನ ಡೈರಿಯಲ್ಲಿ ಉಚಿತ ಕಣ್ಣಿನ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಆರೋಗ್ಯ ತಪಾಸಣೆಗೆ ಅಕ್ಕಪಕ್ಕದ ಗ್ರಾಮಸ್ಥರು ಭಾಗಿಯಾಗಿದ್ದರು. 50 ವರ್ಷಕ್ಕಿಂತ ಮೇಲ್ಪಟ್ಟ ವಯೋಮಾನದವರೇ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಕಂಡು ಬಂದದ್ದು ವಿಶೇಷವಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು 200ಕ್ಕೂ ಗ್ರಾಮಸ್ಥರಿಗೆ ಕಣ್ಣಿನ ತಪಾಸಣೆ ನಡೆಸಿ, ಅದರಲ್ಲಿ 30ಕ್ಕೂ ಹೆಚ್ಚು ಜನರನ್ನು ಹಾಸನದ ಹೆಸರಾಂತ ಅಮ್ಮ ಕೆಆರ್ ಪುರಂನಲ್ಲಿ ಇರುವ ಕಣ್ಣಿನ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಗಾಗಿ ಕರೆತರಲಾಯಿತು. ದೃಷ್ಟಿದೋಷ, ನರ ದೌರ್ಬಲ್ಯ, ಕಣ್ಣಿನ ಪೊರೆ, ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ತಪಾಸಣೆ ನಡೆಸಲಾಯಿತು. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಿಬಿರದ ಪ್ರಯೋಜನ ಪಡೆಯುತ್ತಿರುವುದು ತುಂಬಾ ಸಂತಸವಾಗಿದ್ದು, ಮುಂದಿನ ಶಿಬಿರದ ಸದುಪಯೋಗವನ್ನು ಜನತೆ ಪಡೆದುಕೊಳ್ಳಬೇಕು ಎಂದು ಸಂಘದ ಕಾರ್ಯದರ್ಶಿಗಳಾದ ಬೀರಲಿಂಗಪ್ಪ ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಜಿಎಸ್ ನಾಗೇಂದ್ರ, ಉಪಾಧ್ಯಕ್ಷರಾದ ಜಿಎನ್ ವಿಜಯಕುಮಾರ್ ಹಾಗೂ ಸಂಘದ ಸದಸ್ಯರುಗಳು, ಕಾರ್ಯದರ್ಶಿಗಳಾದ ಬೀರಲಿಂಗಪ್ಪ ಹಾಗೂ ಸಿಬ್ಬಂದಿ ವರ್ಗಗಳಾದ ಜಗದೀಶ್, ಕಾಂತರಾಜ್, ಊರಿನ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗವಹಿಸಿದ್ದರು.
ಸರ್, ಗಂಡಸಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ, ನಮ್ಮ ಅಮ್ಮ ಕಣ್ಣಿನ ಆಸ್ಪತ್ರೆ ವತಿಯಿಂದ, ರಿಟರ್ನ್ ಕೇರ್ ಸೆಂಟ್ರು, ಈ ಮೂರು ಸಹಯೋಗದೊಂದಿಗೆ ನಾವಿಲ್ಲಿ ಗಂಡಸಿನಲ್ಲಿ ಹಾಲು ಉತ್ಪಾದಕರ ಸಂಘದ ನಿರ್ದೇಶಕರುಗಳು ಮತ್ತು ಅಧ್ಯಕ್ಷರುಗಳು ಎಲ್ಲ ಸೇರಿ ನಾವು ಒಂದು ಕಣ್ಣಿನ ಕ್ಯಾಂಪ್ ಮಾಡಿಸ್ಬೇಕು ಅಂತ ಒಂದು ಕಮಿಟೀಲಿ ಒಂದು ಮೀಟಿಂಗ್ ಪ್ರೊಸೀಡಿಂಗ್ಸ್ ಮಾಡ್ದು. ಆಗ ಅದಕ್ಕೆ ನಮ್ಮ ಕಮಿಟಿಯವರು ಅಧ್ಯಕ್ಷ ನಾಗೇಂದ್ರ, ವಿಜಯಕುಮಾರ್, ವಿಜಯಣ್ಣವರು ಮತ್ತು ಉಪಾಧ್ಯಕ್ಷರು ಮತ್ತು ಇವರೆಲ್ಲ ಡೈರೆಕ್ಟರ್ಗಳು ಕೃಷ್ಣೇಗೌಡರು ಇವರೆಲ್ಲ ಸೇರ್ಕೊಂಡು ಇದೊಂದು ಮಾಡಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ನಾವು ನೆರವೇರಿಸ್ಕೊಡ್ಬೇಕು, ಕಣ್ಣು ಕಾಣದವ್ರು ಎಷ್ಟೋ ಜನ ಇದ್ದಾರೆ, ಅವರಿಗೆ ಸಹಕಾರ ಆಗುತ್ತೆ ಅಂತೇಳಿ ತೀರ್ಮಾನ ಮಾಡಿ ಈ ಕಣ್ಣಿನ ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ ಸರ್. ಇದಕ್ಕೆ ನಮ್ಮ ಹಾಲು ಉತ್ಪಾದಕ ಸಂಘದ ನಿರ್ದೇಶಕರುಗಳು ಮತ್ತು ನಮ್ಮ ಗಣಸಿ ಗ್ರಾಮಸ್ಥರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅವರ ಮತ್ತು ನಿಮ್ಮೆಲ್ಲರ ಸಹಯೋಗದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಎಲ್ಲ ಹಳ್ಳಿಗಳಿಗೂ ಪ್ರಚಾರ ಮಾಡಿಸಿದ್ದೀವಿ. ಸುತ್ತಮುತ್ತ ವನೇನಹಳ್ಳಿ, ಚಿಕ್ಕಗಣಸಿ, ದಾಸೇನಹಳ್ಳಿ, ಮಂಗಳಾಪುರ, ಉರ್ಗಿಲ್ವಾಡಿ, ಹೆಗ್ಗಟ್ಟ ಇಲ್ಲೆಲ್ಲ ಪ್ರಚಾರ ಮಾಡಿಸಿದ್ದೀವಿ. ಏನೋ ಒಂದು ಪಾಪ ಎಷ್ಟೋ ಜನಕ್ಕೆ ಏನೇನೋ ಅದು ಇದು ಎಲ್ಲ ದುಡ್ಡು ಕೊಡೋದು ಮುಖ್ಯ ಅಲ್ಲ, ಒಬ್ಬರಿಗೆ ಕಣ್ಣು ಕೊಟ್ಟಂಗಾಗುತ್ತೆ ಅನ್ನೋ ದೃಷ್ಟಿಗೆ ನಮ್ಮ ಆಡಳಿತ ಮಂಡಳಿಯವರು ಒಪ್ಪಿ ಈ ಒಂದು ಕಾರ್ಯಕ್ರಮ ಮಾಡಲೇಬೇಕು. ಎಷ್ಟೋ ಜನ ಪಾಪ ಪೇರೆಂಟ್ಸು ಅವ್ರನ್ನ ಕರ್ಕೊಂಡು ಹಾಸನ ಅರಸೀಕೆರೆಗೆ ಹೋಗಿ ಕಣ್ಣು ತೋರ್ಸೋಕ್ಕಾಗಲ್ಲ, ಇಲ್ಲೇ ತೋರ್ಸೋ ವ್ಯವಸ್ಥೆ ಮಾಡಿದ್ರೆ ಎಷ್ಟೋ ಜನಕ್ಕೆ ಅನುಕೂಲ ಆಗ್ಬೋದಲ್ವ ಅನ್ನೋ ದೃಷ್ಟಿಗೆ ಈ ಒಂದು ಕಾರ್ಯಕ್ರಮನ ನಮ್ಮ ಆಡಳಿತ ಮಂಡಳಿ ಇದಕ್ಕೆ ಪೂರ್ತಿ ಹೊಣೆನ ನಮ್ಮ ಸಂಘ ಹೊತ್ತಿದೆ. ಅವ್ರ ಸಹಕಾರದಿಂದ ಇದನ್ನು ಮಾಡೋಕ್ಕೆ ಸಾಧ್ಯವಾಗಿದೆ. ಮುಂದೂ ಸಹ ಅಷ್ಟೇ, ಮುಂದೆ ಮುಂದೆ ಇದೇ ಥರದ ಹಾರ್ಟ್ ಚೆಕಪ್ ಅದು ಇದು ಮಾಡಿಸ್ಬೇಕು ಅಂತ ನಾವು ಕಮಿಟಿನಲ್ಲಿ ಮಾತಾಡಿದ್ದೀವಿ. ಈ ಒಂದು ಯೋಜನೆನ ಗಂಡಸಿ ಗ್ರಾಮದವ್ರಿಗೆ ಅಟ್ಲೀಸ್ಟು ಸುತ್ತಮುತ್ತ ಗ್ರಾಮಕ್ಕೆ ಅನುಕೂಲ ಆದರೆ ಅಷ್ಟೇ ಸಾಕಲ್ವಾ ಅನ್ನೋ ಒಂದು ದೃಷ್ಟಿಗೆ ನಾವು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಮುಂದಾಗಿದ್ದೀವಿ ಸರ್.